ಇದ್ದಾರೆ. ಮಿಸ್ಟರ್ ಬಸ್ ಸ್ಟಾಂಡ್ ರಾಘು ಅವರೇ, ಗೋಪಾಲಕೃಷ್ಣ ಬೇಳೂರು ಅವರು ಕನಸನ್ನ ಎಲ್ಲರೂ ಕಾಣ್ತಾರೆ, ಕನಸನ್ನು ಎಲ್ಲರೂ ಕಾಣ್ತಾರೆ. ನಾನು 2009ರಲ್ಲಿ ಕನಸು ಕಂಡಿದ್ದೆ ಜೋಗದ್ದು, ಆಗ್ಲಿಲ್ಲ. ಆದ್ರೆ ನನಸು ಮಾಡುವಂತ ಕೆಲಸ ಇದೆಯಲ್ಲ, ಅದು ಬೇಳೂರು ಮಾಡ್ತಾನೆ ಅನ್ನೋದು ನೆನ್ಪಿಡ್ಕೋಬೇಕು ನೀವು. ಏನ್ ಹೇಳಿದ್ರಿ ನೀವು? ಜೋಗ ಪ್ರಾಧಿಕಾರದಲ್ಲಿ ಕನ್ನಡಕ ತೆಗೆದು ನೋಡ್ಬೇಕು, ಚಸ್ಮಾ ತೆಗೆದು ನೋಡ್ಬೇಕಂತ ಕೇಳಿದಿರಲ್ಲ, ಚಸ್ಮಾ ಹಾಕೊಂಡೇ ನೋಡಿದ್ದೀನಿ ನಾನು, ಚಸ್ಮಾ ತೆಗೆದು ನೋಡಿದ್ದೀನಿ. ಇಡೀ ಮಾಧ್ಯಮ ನೀವು ಮಿತ್ರರೆಲ್ಲ ಬಂದಿದ್ದೀರಿ. ಅವತ್ತು ಅವರು ಸ್ಯಾಂಕ್ಷನ್ ಮಾಡಿದ ಅಮೌಂಟ್ ಇಲ್ಲೇ ಇದೆ. ಫಸ್ಟ್ 10 ಕೋಟಿ ಬಿಡುಗಡೆ ಮಾಡಿದ್ದಾರೆ, ಆನಂತರ 5 ಕೋಟಿ ಬಿಡುಗಡೆ ಮಾಡಿದ್ದಾರೆ, ಆನಂತರ ಪೂರ್ತಿ 90 ಕೋಟಿಯಲ್ಲಿ ಬಿಡುಗಡೆ ಮಾಡಿದ್ದು ಗೋಪಾಲಕೃಷ್ಣ ಬೇಳೂರು ಬಂದ ಮೇಲೆ. ಅಂದ್ರೆ ಯಾವುದೇ ಒಂದು ಯೋಜನೆಯನ್ನ ಸ್ಯಾಂಕ್ಷನ್ ಮಾಡಿದ್ರೆ ಆಗಲ್ಲ, ಅದಕ್ಕೆ ಅಭಿವೃದ್ಧಿ ಪರವಾಗಿ ದುಡ್ಡಿಡಬೇಕು. ಆ ಕನಸು ನಿಮ್ಗೆ ಇತ್ತು ಅಂತ ಏನ್ ಹೇಳಿದ್ರಲ್ಲ, ಕನಸು ಇರ್ಬೋದು, ಅದನ್ನ ನನಸು ಮಾಡೋದನ್ನ ಈ ರಾಜ್ಯದ ಸರ್ಕಾರ ಮತ್ತು ಗೋಪಾಲಕೃಷ್ಣ ಬೇಳೂರು ಮಾಡಿದ್ದಾರೆ. ಏನು ಇವತ್ತು ಗ್ಯಾರಂಟಿ ಇದರಲ್ಲಿ ಹಣ ಇಲ್ಲ ಅಂತ ನೀವು ಹೊಗಳೇ ಬಿಡ್ತಿದ್ರಲ್ಲ ಮಿಸ್ಟರ್ ಬಸ್ ಸ್ಟಾಂಡ್ ರಾಘವರೇ, ನಿಮ್ಮ ಅಣ್ಣ, ನಿಮ್ಮ ತಮ್ಮ ವಿಜಯೇಂದ್ರ ಅವರಲ್ಲ, ಇವತ್ತು ಅದೇ ಸರ್ಕಾರ ನಮಗೆ ಇವತ್ತು ಅಷ್ಟು ದುಡ್ಡನ್ನು ಇವತ್ತು ಕೊಟ್ಟಿದೆ. ಅದರ ಜೊತೆಗೆ ನಮ್ಮ ಕನಸುಗಳು ಬಹಳ ಇದ್ದಾವೆ. ಏನು ಇವತ್ತು ನೀವು ಹಿಂದೆ ಮಾಡ್ಕೊಟ್ಟಿದ್ದ ಮಾಡ್ಲಿಲ್ಲ. ನೀವು ಅಲ್ಲಿ ಕಮಲದ ಹೂ ಬಿಡ್ಸಕ್ ಹೋಗಿದ್ರಲ್ಲ, ಅದೆಲ್ಲ ತೆಗೆದು ಬಿಸಾಕಿದ್ದೀರಿ. ಅಲ್ಲಿ ಕಮಲದ ಹೂ ಮಾಡಕ್ ಕೊಟ್ಟಿದ್ರಲ್ಲ, ಅದೆಲ್ಲ ತೆಗೆದು ಬಿಸಾಕಿ ನಾವು ಹೊಸದಾಗಿ ನೀವೇನೇನು ಮಾಡೋದೆಲ್ಲ ಪ್ಲಾನ್ ಎಲ್ಲ ಎತ್ತಾಕಿದ್ರಿಂದ ಬಿಸಾಕಿ ಹೊಸದಾಗಿ ಮಾಡೋದ್ರಿಂದ ಸ್ವಲ್ಪ ಲೇಟ್ ಆಗಿದೆ ಬಿಟ್ರೆ 140 ಕೋಟಿ ರೂಪಾಯಿ ಕೆಲಸ ಆಗಿದೆ ಮಿಸ್ಟರ್ ಬಸ್ ಸ್ಟಾಂಡ್ ರಾಘು ಅವರೇ. 140 ಕೋಟಿ ರೂಪಾಯಿ ಕೆಲಸ ಆಗಿದೆ, ಗೊತ್ತಾಯ್ತಾ? ಇನ್ನೂ ಸ್ವಲ್ಪ ಬಾಕಿ ಇದೆ. ಕಾರಣ ಕೆಲವೊಂದು ಐಟಮ್ಸ್ ಅನ್ನ ನಾವು ಹೇಳಿದ್ವಿ, ಸಿಂಗಾಪುರಕ್ಕೆ ಹೋಗ್ಬಿಟ್ಟು ಮತ್ತು ಹಾಂಗ್ಕಾಂಗ್ ಅಲ್ಲಿ ಹೋಗ್ಬಿಟ್ಟು ನೋಡ್ಕೊ ಬರಬೇಕು ಅನ್ನೋದು ನಾವು ಏನ್ ಹೇಳಿದ್ವಿ, ಅದು ನೋಡ್ಕೊ ಬಂದ ಮೇಲೆ ಸಂಪೂರ್ಣವಾಗಿ ಮಾಡ್ಕೊಡುವಂತ ಕೆಲಸ ನಾವು ಮಾಡ್ಕೊಡ್ತೀವಿ. ಸುಮ್ಮನೆ ಯಡಿಯೂರಪ್ಪ ಕನ್ಸು ಇರ್ಬೋದು, ಯಡಿಯೂರಪ್ಪನವ್ರು ಪಾಪ ಸೇತುವೆಯನ್ನು ಖರ್ಚು ಮಾಡಿದವ್ರು ಅವರೇ. ಸಿಗಂದೂರಿಗೆ ಹೋಗಿ ನಾನು ಸೇತುವೆ ಕಟ್ಟಿಕೊಟ್ಟೆ ಅಂತ ಹೇಳಿದ ಮೇಲೆ ಸೇತುವೆ ಕೊಟ್ಟಿದ್ದಾರೆ. ಬಹಳ ಬಿಂಬಿಸಿದ್ರಿ. ರಾಘವೇಂದ್ರ ಸೇತುವೆ ಹೋಗೋದು, ಫೋಟೋ ಹೊಡೆಯೋದು ಬಿಂಬಿಸ್ಕೊಂಡಿದ್ದೀರಿ. ಅಂದ್ರೆ ನಿಮ್ ಸೇತುವೆ ನೀವು ಬಿಂಬಿಸ್ಬೋದು. ನಾವು ಕೊಟ್ಟಂತ ಇವತ್ತು ಜೋಗ ಪ್ರಾಧಿಕಾರಕ್ಕೆ ಹೋಗ್ಬಿಟ್ಟು ನಾವು ಮಂತ್ರಿಗಳನ್ನ ಕರೆದು ನಾವು ಬಿಂಬಿಸ್ಕೊಳ್ಳೋದು ಬೇಡ, ನಾವು ತೋರ್ಸೋದು ಬೇಡವಾ?
ಕನಸು ಕಂಡಿದ್ದೀರಿ ನೀವು, ಯಾವ ಕನಸು ಕಂಡಿದ್ದೀರಿ? ಅದನ್ನ ಈಡೇರಿಸುವಂತ ಶಕ್ತಿ ನಿಮಗೆ ಆಗಿಲ್ಲ. ಹಾಗಾಗಿ ಆ ಕನಸು ಕಂಡಿದ್ದ ಈಡೇರಿಸುವಂತ ಕೆಲಸವನ್ನ ಇಡೀ ರಾಜ್ಯದ ಜನ ನಮ್ಮ ಜೋಗ ಪ್ರಾಧಿಕಾರಕ್ಕೆ ಬರಬೇಕು, ಅಲ್ಲಿ ನೋಡ್ಬೇಕನ್ನೋ ರೀತಿಯಲ್ಲಿ ಹೇಳಿದ್ದಲ್ಲ. ರೈನ್ ಡ್ಯಾನ್ಸ್ ಇಂದ ಹಿಡಿದು ಒಂದು ಗ್ಲಾಸ್ ಹೌಸ್ ಇಂದ ಹಿಡಿದು ರೂಪ್ ವೇ ಬೇರೆ ಮಾಡ್ಲಿಕ್ಕೆ ರೆಡಿ ಮಾಡ್ತಾ, ರೋಪ್ ವೇ ಬೇರೆ ಮಾಡಕ್ ರೆಡಿ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಅದೇನು ಜಿಪ್ ಲೈನ್ ಅದು ಮಾಡಿದ್ದಾರೆ. ಆ ಕಾಲದಲ್ಲಿ ಜಿಪ್ ಲೈನ್ ಮಾಡಿದ್ರು ಅವರು, ಅದನ್ನು ಸರಿಯಾಗಿ ಕೆಲಸ ಇಲ್ದೇ ಮತ್ತೆ ಕರ್ಸಿ ನಾನು ರೆಡಿ ಮಾಡ್ತಾ ಇದ್ದೇನೆ. ಎಲ್ಲವನ್ನು ಸಹ ಮೂಲ ಸೌಕರ್ಯವನ್ನು ಕೊಡ್ಬೇಕನ್ನೋ ನನ್ನ ಕನಸಿತ್ತು. ಹಿಂದೆ ಆ ಕಾಲದಲ್ಲಿ 2008ರಲ್ಲಿ ಜೋಗ ಡ್ಯಾಮ್ ಕೆಳಗಡೆ KRS ತರ ಮಾಡ್ಬೇಕಂತ ಹೇಳಿ ಆ ಕಾಲದಲ್ಲಿ 60 ಎಕರೆ ಜಮೀನನ್ನು ಕಾದಿರಿಸಿದಂಥದ್ದು ಗೋಪಾಲ್ ಕೃಷ್ಣ ಬೇಳೂರು ಮಿಸ್ಟರ್ ಬಸ್ ಸ್ಟಾಂಡ್ ರಾಘವರೇ, ನೆನ್ಪಿಡ್ಕೋಬೇಕು. ಅಂದ್ರೆ ನಾನು ಕನ್ನಡದ ಮೇಲೆ ನಿಮಗೂ ಕಂಡ್ಬಿತ್ತು, ಕನ್ನಡಕದ ಬಗ್ಗೆ ಮಾತಾಡಿದವರೆಲ್ಲ ಮಣ್ಣು ಮುಚ್ಚಿ ಹೋಗಿದ್ದಾರೆ. ಕನ್ನಡಕದ ಮೇಲೆ ಬಗ್ಗೆ ಮಾತಾಡಿದವರೆಲ್ಲ ಮಣ್ಣು ಮುಚ್ಚಿ ಹೋಗಿದ್ದಾರೆ. ಮಿಸ್ಟರ್ ರಾಘವೇಂದ್ರ ಅವರೇ, ನೆನಪಿಡ್ಕೋಬೇಕು. ಕನ್ನಡಕ ಹಾಕೋದು ನನ್ನ ಹಕ್ಕು, ಬಟ್ಟೆ ಹಾಕೋದು ನನ್ನ ಹಕ್ಕು. ಅದನ್ನು ಸಹ ಹೇಳುವಂತ ಪ್ರಶ್ನೆ ನಿಮಗೆ ಬರೋದಿಲ್ಲ. ಅದರಿಂದ ಏನು ಅಭಿವೃದ್ಧಿ ಕಾರ್ಯವನ್ನ ಸಹಿಸಕ್ಕಾಗದೆ ರಾಘವೇಂದ್ರ ಅವರು ತಮ್ಮ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ ಅಂತ ಇವತ್ತು ನಾನು ಹೇಳಕ್ ಇಷ್ಟಪಡ್ತೇನೆ ಬಂಧುಗಳೇ. ಅದರ ಜೊತೆಗೆ
ಇಸ್ವಿ ಯಾವಾಗ ಬಿಡುಗಡೆ ಆಗಿದೆ?